Bigg Boss Kannada season ಹನ್ನೆರಡು ಎರಡು ವಾರ ಕಳೀತಾ ಬಂತು. ಬಿಗ್ ಬಾಸ್ ತಂಡ ಹೇಳಿದಂತೆ ಎಕ್ಸ್ಪೆಕ್ಟ್ the ಅನ್ಎಕ್ಸ್ಪೆಕ್ಟ್ ಅನ್ನುವ ಹಾಗೆ ಎರಡು ವಾರದಲ್ಲಿ ಹಲವಾರು ಟ್ವಿಸ್ಟ್ಗಳು ಸ್ಪರ್ಧಿಗಳಿಗೆ ಎದುರಾಗಿದೆ. ಹೌದು, ಮೊದಲನೇ ವಾರದಲ್ಲೇ ಅದು ಮೊದಲ ದಿನವೇ ಶಾಕಿಂಗ್ ಅಂತ ಹೇಳಿ ಒಬ್ಬ ಸ್ಪರ್ಧಿ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗಿ ಸೀಕ್ರೆಟ್ ರೂಮ್ನಲ್ಲಿ ಇರಿಸಲಾಗಿತ್ತು. ಮೊದಲ ವಾರವೇ ಒಬ್ಬ ಫೈನಲಿಸ್ಟ್ ಸ್ಪರ್ಧಿ ಆಯ್ಕೆ ಆದ್ರು. ಹಾಗೆ ಮೊದಲ ವಾರವೇ ಒಂದು ಜಂಟಿ ತಂಡ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ನಡೆದರು. ಅಷ್ಟೇ ಅಲ್ಲ, ಎಲಿಮಿನೇಟ್ ಆಗಿ ಹೋದ ರಕ್ಷಿತಾ ಶೆಟ್ಟಿ ಅವರು ಕೂಡ ಮನೆಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನ ಎರಡನೇ ವಾರ ಶುರುವಿನಲ್ಲಿ ಬಿಗ್ ಬಾಸ್ಗೆ ಕಂಟಕ ಶುರುವಾಗಿ ಒಂದು ದಿನದ ಕಾಲ ಬಿಗ್ ಬಾಸ್ ಬಾಗಿಲಿಗೆ ಬೀಗ ಹಾಕಲಾಗಿತ್ತು. ಇದೀಗ ಮತ್ತೆ ಬಿಗ್ ಬಾಸ್ ರೀ ಓಪನ್ ಆಗಿದ್ದು ಎಲ್ಲಾ ಸ್ಪರ್ಧಿಗಳು ಮನೆಗೆ ಹಿಂದಿರುಗಿದ್ದಾರೆ. ಇನ್ನ ಈ ವಾರದ ಕಿಚ್ಚನ ಪಂಚಾಯಿತಿ ಶೂಟಿಂಗ್ ಈಗಾಗಲೇ ಆರಂಭಗೊಂಡಿದೆ. ಅಸುರನಾಗಿ ಮೆರೆಯುತ್ತಿದ್ದ ಕಾಕ್ರೋಚ್ ಸುಧೀರ್ ಅವರಿಗೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಗ್ರಹಚಾರ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಕಾಕ್ರೋಚ್ ಮಾಡಿರೋ ಯಾವ ತಪ್ಪಿಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ, ಯಾವೆಲ್ಲ ಸ್ಪರ್ಧಿಗಳಿಗೆ ಇಂದು ಕಿಚ್ಚ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎಂದು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಕಾಕ್ರೋಚ್ ಸುಧೀರ್ ಅವರು ಮೊದಲ ವಾರದ ಟಾಸ್ಕ್ನಲ್ಲಿ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾಗಿದ್ದರು. ಅದೇ ಕಾರಣಕ್ಕಾಗಿ ಈ ವಾರ ಅವರು ಅಸುರ ಅಧಿಪತಿಯಾಗಿ ಮನೆಯಲ್ಲಿ ತಮ್ಮ ಅಟ್ಟಹಾಸವನ್ನು ಮೆರೆಯುತ್ತಾ ಇದ್ರು. ಆದರೆ ಇವರಿಂದ ಹಲವಾರು ನಿಯಮಗಳು ಉಲ್ಲಂಘನೆಯಾಗಿದ್ದು, ಒಂಟಿ ಜಂಟಿ ಎನ್ನುವ ಕಾನ್ಸೆಪ್ಟ್ನ ಮರೆತು ಸಾಕಷ್ಟು ತಪ್ಪುಗಳನ್ನು ಮಾಡಿದ್ದ ಕಾರಣ ಇಂದು ಕಿಚ್ಚ ಸುದೀಪ್ ಅವರು ಸುಧೀರ್ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಹೌದು, ಸುಧೀರ್ ಅವರು ಮನೆಯ ಅರಸ ಅರಸಿ ಇವರ ಕೈಯಲ್ಲಿ ಮನೆ ಕೆಲಸ ಮಾಡಿಸಿದ್ದು, ಒಂಟಿ ಹಾಗೂ ಜಂಟಿ ತಂಡದ ಅಭ್ಯರ್ಥಿಗಳು ಅಸುರ ಅಧಿಪತಿಯಾಗಿರುವ ಸುಧೀರ್ ಅವರ ಮಾತುಗಳನ್ನ ಪಾಲಿಸಬೇಕಿತ್ತು. ಹಾಗೆ ಅವರ ಕೊಟ್ಟ ಶಿಕ್ಷೆಯನ್ನ ಅವರು ಸ್ವೀಕರಿಸಬೇಕಿತ್ತು. ಆದರೆ ಅಶ್ವಿನಿ ಹಾಗೂ ಜಾನ್ವಿ ಅವರು ಸುಧೀರ್ ಅವರು ಹೇಳಿರುವ ಯಾವ ಕೆಲಸವನ್ನು ಕೂಡ ಮಾಡದೆ, ಯಾವ ಶಿಕ್ಷೆಯನ್ನು ಕೂಡ ಸ್ವೀಕರಿಸದೆ ಹಲವು ನಿಯಮಗಳನ್ನು ಉಲ್ಲಂಘಿಸಿದ್ದರು. ಹಾಗೆ ಜಂಟಿಯಲ್ಲಿರುವ ಸ್ಪರ್ಧಿಗಳು ಕೂಡ ಅಸುರ ಅಧಿಪತಿಯಾಗಿರುವ ಸುಧೀರ್ ಅವರ ಮಾತನ್ನು ಎಷ್ಟೋ ಬಾರಿ ನಿರ್ಲಕ್ಷಿಸಿ ಅವರ ಮೇಲೆಯೇ ಕೂಗಾಡಿದ್ದಾರೆ. ಹೀಗೆ ಬಿಗ್ ಬಾಸ್ ಕೊಟ್ಟ ಎಲ್ಲಾ ನಿಯಮಗಳನ್ನು ಉಲ್ಲಂಘಿಸಿದ ಸುಧೀರ್ ಅವರಿಗೆ ಇಂದು ಕಿಚ್ಚ ಸುದೀಪ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಕೊಟ್ಟ ಒಂದು ಸಣ್ಣ ಅಧಿಕಾರವನ್ನು ಚಲಾಯಿಸಲು ನಿಮಗ ಆಗಲಿಲ್ವಾ? ಬಿಗ್ ಬಾಸ್ ಲಿವಿಂಗ್ ಏರಿಯಾದಲ್ಲಿ ಎಲ್ಲ ಸ್ಪರ್ಧಿಗಳನ್ನು ಕೂರಿಸಿ ನೀವು ಹೇಗಿರಬೇಕು, ನಿಮ್ಮ ಮಾತಿಗೆ ಸ್ಪರ್ಧಿಗಳು ಎಷ್ಟು ಗೌರವ ಕೊಡಬೇಕು, ನೀವು ಶಿಕ್ಷೆ ಕೊಟ್ಟಿದ್ದನ್ನು ಅವರು ನಿಭಾಯಿಸಲೇಬೇಕಿತ್ತು. ಆದರೆ ಇದು ಯಾವುದೂ ಕೂಡ ನಿಮ್ಮ ಅಧಿಕಾರದಲ್ಲಿ ನಾವು ಕಂಡು ಬಂದಿಲ್ಲ.
ಬಿಗ್ ಬಾಸ್ ಕೊಟ್ಟ ಎಲ್ಲ ನಿಯಮವನ್ನು ನೀವು ಉಲ್ಲಂಘಿಸಿದ್ದೀರಿ. ಅಷ್ಟೇ ಅಲ್ಲ, ಎಲ್ಲರ ಎಲ್ಲರೂ ಇಲ್ಲಿ ಅವರ ಪಾಡಿಗೆ ಅವರು ಹೇಗಿರಬೇಕೋ ಹಾಗೆ ಇದ್ದರು. ಯಾರೇ ಏನೇ ಮಾಡಿದರೂ ಕೂಡ ನಿಮ್ಮ ಪರ್ಮಿಷನ್ ಇಲ್ಲದೆ ಮಾಡುವಂತೆ ಇರಲಿಲ್ಲ. ಇದು ಬಿಗ್ ಬಾಸ್ ನಿಮಗೆ ತಿಳಿಸಿದ್ದರು. ಅಷ್ಟೇ ಅಲ್ಲ, ಊಟದ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟದ ಜಗಳ ಆಡುವುದಕ್ಕೆ ನೀವೇ ಕಾರಣ. ಮೊದಲ ವಾರದ ಧನುಷ್ ಟಾಸ್ಕ್ ಅನ್ನು ಅರ್ಥ ಮಾಡಿಕೊಂಡಿಲ್ಲ ಅಂತ ಅವರ ಮೇಲೆ ಅಷ್ಟೊಂದು, ಈಗ ನೀವು ಬಿಗ್ ಬಾಸ್ ಹೇಳಿರುವ ಮಾತನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ? ಇಲ್ಲಿ ನೀವು ಮನಸ್ಸಿಗೆ ಬಂದ ಹಾಗೆ ಆಡುವುದಾದರೆ ಬಿಗ್ ಬಾಸ್ ಅಂತ ಯಾಕೆ ಬೇಕು? ಯಾ ಅವರು ಯಾಕೆ ನಿಯಮಗಳನ್ನು ಸೃಷ್ಟಿ ಮಾಡಬೇಕು? ಅವರಿಗೆ ಏನು ಮಾಡಕ್ಕೆ ಕೆಲಸ ಇಲ್ವಾ ಎಂದು ಗರಂ ಆಗಿಯೇ ಕಾಕ್ರೋಚ್ ಅವರಿಗೆ ಗ್ರಹಚಾರ ಬಿಡಿಸಿದ್ದಾರೆ. ಇನ್ನ ಊಟದ ವಿಚಾರದಲ್ಲೂ ಕೂಡ ರಕ್ಷಿತಾ ಅವರ ಪರ ನಿಂತು ಕಿಚ್ಚ ಸುದೀಪ್ ಅವರು ಧ್ವನಿ ಎತ್ತಿದ್ದಾರೆ. ಇದರ ಬಗ್ಗೆ ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಹಾಗೆಯೇ ಮೊದಲ ನೋಟಿಫಿಶ್ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿ ಇರುವಂತಹ ಪ್ರೆಸ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.